ಸರಗೂರು ತಾಲೂಕಿನ ಕೆ ಬೆಳತೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವ ಚಕ್ಕೂರು ಗ್ರಾಮಕ್ಕೆ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಸಿಕಲ್ ಸೆಲ್ ತಪಾಸಣೆ ಮಾಡುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಗ್ರಾಮದ ಮನೆ ಮನೆಗೆ ಹೋಗಿ ಸಿಕಲ್ ಸೆಲ್ ಅನಿಮಿಯಾ ಬಗ್ಗೆ ಜನರಿಗೆ ಆರೋಗ್ಯ ಶಿಕ್ಷಣ ನೀಡಿದರು. ನಂತರ ಕೆ ಬೆಳತೂರು ಗ್ರಾಮದಲ್ಲಿ ನಡೆಯುತ್ತಿದ್ದ ಗ್ರಾಮ ಸಭೆಯಲ್ಲಿ ಹಾಜರಾಗಿ ಸಿಕಲ್ ಸೆಲ್ ಅನೇಮಿಯಾ, ಗ್ರಾಮ ಆರೋಗ್ಯ ಮತ್ತು ನೈರ್ಮಲ್ಯ ಬಗ್ಗೆ, ಗ್ರಾಮದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರ ನಿರ್ಮಾಣ ಮಾಡಲು ಸ್ಥಳವನ್ನು ನೀಡುವುದರ ಬಗ್ಗೆ ತಿಳಿಸಿದರು. ಸೊನ್ನೆಯಿಂದ ನಲವತ್ತು ವರ್ಷದವರೆಗೆ ಸಿಕಲ್ ಸೆಲ್ ಅನೆಮಿಯಾ ತಪಾಸಣೆ ಮಾಡುತ್ತೇವೆ, ಎಲ್ಲರೂ ಸಹಕರಿಸಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಯೋಗೇಂದ್ರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀ ಅಂಕಯ್ಯ, ಉಪಾಧ್ಯಕ್ಷರಾದ ಪ್ರೀತಿ ನಂಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಮುಖಂಡರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಅಲ್ಲ, ಇದು ಟ್ರೈಬಲ್ ಪ್ಲಸ್ ಎಸ್ ಟಿ ಅವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಮಾಡಕ್ಕೆ ಹೇಳಿರೋದು.
ನೋಡಿ, ಸಣ್ಣ ಸೂಜಿ, ಅದೇ ಹೇಳಿದ್ದು ಸಿಕಲ್ ಸೆಲ್ ಟೆಸ್ಟ್ ಅಂತ.
ಇದು ನೂರಕ್ಕೆ
ನಾರ್ಮಲ್ ಆಗಿ ಬ್ಲಡ್ ರೌಂಡ್ ಡಿಸ್ಕ್ ಶೇಪ್ ಇರುತ್ತೆ. ಈ ಕಾಯಿಲೆ ಬಂದರೆ ಕುಡುಕಲ್ ಥರ ಆಗುತ್ತೆ. ಅದು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ತೀವಿ. ಕಾಯಿಲೆ ಇದು ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಅಷ್ಟೇ.
ನೆಗೆಟಿವ್ ಆಯ್ತಮ್ಮ, ನಿನಗೆ ನೂರಕ್ಕೆ ನೂರು ನೆಗೆಟಿವೇ.
ಅವ್ರಿಗೆ ಅವ್ವ ನಿನ್ಗೆ ವಯಸ್ಸು ಎಷ್ಟು ಅಂತ?
ಸ್ಕ್ರೀನಿಂಗ್ ಮಾಡಿ ನಾವು ತೋರಿಸ್ಬೇಕಲ್ಲ, ಇಲ್ಲ ಅಂದ್ರೆ ತೋರಿಸ್ಬೇಕು.
ನಮಗೆ ಟ್ವೆಂಟಿ ಒನ್.
ನನ್ನ ಮಗಿದ್ರೆ ಅವನಿಗೂ ಮಾಡ್ತಾರೆ.
ಇರೋದು ಮೂವತ್ತೊಂದು ಸಾವಿರ ಇದೆ ನಮಗೆ ಟಾರ್ಗೆಟ್, ಕೋಟೆ ಸರ್ವೆ ತಾಲೂಕು ಸೇರಿ ಆ ಮೂವತ್ತೊಂದು ಸಾವಿರ ರೂಪಾಯಿ ಮಾಡ್ಬೇಕು.
ಕೋಟೆ ಸರ್.
ಈಗ ನಾವು ಆಲ್ರೆಡಿ ಹದಿನೈದು ಸಾವಿರ ಮಾಡೀವಿ, ಈಗ ಮಾಡ್ತಾ ಇದ್ವಿ ಅಷ್ಟೇ. ಜಸ್ಟ್ ಸಿಂಪಲ್ ಅಷ್ಟೇ, ಇನ್ನೇನಿಲ್ಲ.
ಇದೆಯಾ ಇಲ್ವಾ ಅಂತ ಅಷ್ಟೇ ಚೆಕ್ ಮಾಡೋದು.
ಮಾಡ್ತಾ ಇದ್ದಾರೆ, ನಾನು ನೋಡ್ಕೊಂಡು ಅದು ನೋಡ್ಕೊಂಡೇ ಬಂದೆ ಇಲ್ಲಿಗೆ.
ಹ್ಞೂ.
ಸೊ ಕೆಲವರು ಬೆಳಗ್ಗೆ ಸಿಗ್ತಾರೆ, ಕೆಲವರು ಸಿಗಲ್ಲ. ಕೆಲವರು ಯಾಕೆ ಮಾಡ್ತೀರಿ, ಏನು ಮಾಡ್ತೀರಿ ಅಂತಾರೆ. ಸ್ವಲ್ಪ ಎಲ್ರಿಗೂ ಮಾಹಿತಿ ಇರಲಿ ಅಂತ ನಾನು ನಿಮಗೆ ಸ್ವಲ್ಪ ನಿಮ್ಮ ಪಂಚಾಯತಿ ಕಡೆಯಿಂದ ನನಗೆ ಬೇಕು. ಯಾಕಂದರೆ ಎಸ್ ಟಿ ಪಾಪ್ಯುಲೇಷನ್ ಮಾತ್ರ, ಅದರ್ ಕಮ್ಯುನಿಟಿ ಇಲ್ಲ.
ಹಾಂ. ಹಾಂ.
ಇವ್ರದ್ದು ಸ್ಕ್ರೀನಿಂಗ್ ಆಗ್ಬೇಕು, ಜಸ್ಟ್ ಸ್ಕ್ರೀನಿಂಗ್ ಅಷ್ಟೇ. ಒಂದು ಸಣ್ಣ ಪ್ರಿಕ್ ಮಾಡ್ತಾರೆ, ಒಂದು ಕೆಪಿಲರಿ ತಗೋತಾರೆ, ಟೆಸ್ಟ್ ಕಳಿಸ್ತೀವಿ.
ಹಾಂ.
ನಮಗೆ ಸೆಂಟ್ರಲಿಂದ ಸ್ಟೇಟಿಂದ ಸೆಂಟ್ರಲ್ ಸ್ಟೇಟಿಂದ ನಮಗೆ ಕೇಳ್ತಾರೆ.
ಸರಿ ಸರ್, ಬನ್ನಿ ಸರ್. ಸರ್.
ಅದರಿಂದ ದಯವಿಟ್ಟು ಇದೊಂದು ಎಲ್ಲ ವಾರ್ಡ್ಗಳಲ್ಲಿ ಹೋಯ್ತಿರಲ್ಲ, ಸ್ವಲ್ಪ ಎಸ್ ಟಿ ಪಾಪ್ಯುಲೇಷನ್ ಅನ್ನೋದು ಕಂಪಲ್ಸರಿ ಆಗಬೇಕು.
ಹಾಂ.
ಇದೊಂದು ಸ್ವಲ್ಪ ನನಗೆ ಎಷ್ಟಿದೆ ಪಾಪ್ಯುಲೇಷನ್ ಅಷ್ಟು ಪಾಪ್ಯುಲೇಷನ್ ಕವರ್ ಆಗಬೇಕು.
ಸರಿ ಸರ್.
ಅದಕ್ಕೀಗ ಆಲ್ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಂದು ವಾರ ಕಾಲಾವಕಾಶ ಕೊಟ್ಟಿದ್ದಾರೆ ಡಿ ಡಿ ಸಿ ಅವರು. ದಯಮಾಡಿ ಸ್ವಲ್ಪ ಒಂದು ವಾರ್ಡಲ್ಲಿ ಹೇಳಿ, ಇನ್ನೇನಾದ್ರು ಸಮಸ್ಯೆ ಇದ್ರೆ ಹೇಳಿ.
ಹೇಳಿ, ಇವರೇ ಮೆಂಬರ್.